ನಮ್ಮ ಕಾವೇರಿ ನಿಗಮದ ವತಿಯಿಂದ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಹಿಂದೆ ನಾನು ನೀರಾವರಿ ಮಂಚಾಗಿದ್ದಾಗ ಇದನ್ನು ಪ್ರಾರಂಭ ಮಾಡಿದ್ದೆ ಯಾಕೆ ನಿಧನ ಆಗ್ತಾಯಿದೆ ಏನು ಸಮಸ್ಯೆ ಇದೆ ಅಂಥೇಳಿ ನಾನು ಯೋಗೇಶ್ ಅವರು ರವಿಯವರು ಡಿ ಕೆ ಸುರೇಶ್ ಅವರು ಮತ್ತು ಸುಧಾಮಾಸ್ ರವರು ಉದಯರವರು ಮತ್ತು ಎಲ್ಲ ಸ್ಥಳೀಯ ಮುಖಂಡರು ಕೂಡ ನಾವೆಲ್ಲ ಇಲ್ಲಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ ಈ ಭಾಗದಲ್ಲಿ ಲಿಫ್ಟ್ ಮಾಡೋಂಥ ಜಾಗದಲ್ಲಿ ರೈತರ ಸ್ವಲ್ಪ ಸಮಸ್ಯೆ ಇತ್ತು ಇವತ್ತು ರೈತರು ಕೂಡ ಒಪ್ಕೊಂಡಿದ್ದಾರೆ ನಮ್ಮ ಮಂಡ್ಯ ಜಿಲ್ಲಾ ಡಿ ಸಿಗೆ ಆ ರೈತರಿಗೆ ಒಳ್ಳೆ ಪರಿಹಾರ ಕೊಡಲಿಕ್ಕೆ ಏನು ಸಹಕಾರ ಕೊಡಲಿಕ್ಕೆ ಸಾಧ್ಯನ ಅದನ್ನು ನಾವು ಸೂಚನೆ ಕೊಟ್ಟಿದ್ದೇವೆ ನಾನು ರೈತರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ ಇದೊಂದು ಇಡೀ ರಾಜ್ಯದಲ್ಲೇ ಭಾಳ ವಿಶೇಷವಾದಂಥ ಯೋಜನೆ ಯಾವ ಅಡೆತಡೆ ಇಲ್ಲದೆ ಇದು ಸುಮಾರು ಇಪ್ಪತ್ತಾರು ಕಿಲೋಮೀಟ್ರು ನೀರನ್ನು ಫ್ಲೋಲೆ ತೆಗೆದುಕೊಂಡು ಹೋಗ್ತಾ ಇದೆ ಯಾವ ನೀರನ್ನು ಕೂಡ ಪಂಪ್ ಮಾಡದೆ ಇಗ್ಲೂರು ಬ್ಯಾರೇಜ್ವರೆಗೂ ಕೂಡ ಈ ನೀರನ್ನು ತೆಗೆದುಕೊಂಡೋಗುವಂಥ ಕೆಲಸ ಈ ಯೋಜನೆಯನ್ನು ನಾವು ತಯಾರು ಮಾಡಿದ್ದೇವೆ ಇಲ್ಲಿ ಟನಲ್ ಕೂಡ ಇದನ್ನು ಇಲ್ಲಿ ಕೆಲವು ಜಾಗದಲ್ಲಿ ಟನಲ್ ಕೂಡ ಕೊರೆದಿದ್ದೇವೆ ಇನ್ನು ಅರ್ಧ ಕಿಲೋಮೀಟ್ರ್ ಮಾತ್ರ ಟನಲ್ ಉಳ್ಕೊಂಡಿದೆ ಮಿಕ್ಕಿದ ಕೆಲಸ ಎಲ್ಲ ಕೂಡ ಈಗಾಗಲೇ ಆಗಿದೆ ಟನಲ್ಲು ಮತ್ತು ಅದರ ಕವರ್ ಕೆಲಸ ಕೂಡ ಎಲ್ಲ ಆಗಿದೆ ಸೊ ಇಗ್ಳೂರಿಗೆ ನೀರು ತಲುಪಿದ ತಕ್ಷಣ ಇದು ರಾಮನಗರ ಮಾಗಡಿ ಚನ್ನಪಟ್ಟಣ ಕನಕಪುರ ಇಷ್ಟು ಎಲ್ಲ ಕೆರೆಗಳು ಕೂಡ ಕುಡಿಯೋ ನೀರಿಗೋಸ್ಕರ ತುಂಬಿಸಲಿಕ್ಕೆ ಮತ್ತು ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇದು ಐನೂರ ನಲವತ್ತ ಮೂರು ಕೋಟಿ ರೂಪಾಯಿ ಇದರ ಟೆಂಡರ್ ಕೂಡ ನಾವು ಕರೆದು ಮೆಗಾ ಇಂಜಿನಿಯರ್ಗೆ ನಾವು ಕೊಟ್ಟಿದ್ದೇವೆ ಆಲ್ಮೋಸ್ಟ್ ಒಂದು ಫೈನಲ್ ಹಂತಕ್ಕೆ ಬಂದಿದೆ ಈಗಿರೋಂಥ ಸ್ಮಾಲು ಕೆಲವು ಸಮಸ್ಯೆಗಳೇನಿತ್ತು ಅದನ್ನೆಲ್ಲ ಚರ್ಚೆ ಮಾಡಿದ್ದೇವೆ ಅದೆಲ್ಲ ಸರಿ ಹೋಗ್ತದೆ ಆದಷ್ಟು ಜಲ್ದಿ ಇದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಇಡೀ ರಾಜ್ಯಕ್ಕೆ ಒಂದು ಭಾಳ ಮಾದರಿ ಇದು ತ್ರೀ ಪಾಯಿಂಟ್ ತ್ರೀ ಟಿ ಎಮ್ ಸಿ ನೀರನ್ನು ನಾವು ಇನ್ಫ್ಲೋಲೆ ಇದು ಕುಡಿಯೋ ನೀರಿಗೋಸ್ಕರ ಇದನ್ನು ಬಳಸ್ಕೊಳ್ಳಿಕ್ಕೆ ಈ ನಾಲ್ಕು ತಾಲೂಕುಗಳಿಗೆ ಏಕೆಂದರೆ ಬೆಂಗಳೂರು ಇದೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸಂಬಂಧಪಟ್ಟಂಥ ತಾಲೂಕುಗಳಿವು ಈ ತಾಲೂಕು ಭಾಳ ಬೆಳೀತಾ ಇದೆ ಹಾಕಾರ ಭಾಳ ಇದೆ ಈ ದೃಷ್ಟಿಯಿಂದ ನಾವು ನೇರವಾಗಿ ಕಾವೇರಿ ವಾಟರ್ನ ತೆಗೆದುಕೊಂಡು ಆ ನೀರನ್ನು ಕೊಡೋದು ಬಿಟ್ಟು ಈ ಈ ಒಂದು ಅಂತರ್ಜಲದಲ್ಲೇ ಈ ನೀರನ್ನು ಒದಗಿಸ್ಕೊಳ್ಳುವಂಥ ಕೆಲಸಕ್ಕೆ ನಾವು ಮುಂದೋಗಿದ್ದೇವೆ ಇದು ಕಣ್ವಾಗೆ ಮಂಚಿನ ಬೆಲೆಗೆ ಮತ್ತು ಬೇರೆ ಎಲ್ಲ ಗುಡ್ಡ ಇವೆಲ್ಲದಕ್ಕೂ ಕೂಡ ಈ ನೀರು ಅಲ್ಲಿಂದ ಇಗ್ಲೂರು ಬ್ಯಾರೇಜಿಂದ ಪಂಪ್ ಮಾಡೋಂಥ ಕೆಲಸವನ್ನು ಮಾಡ್ತಾಯಿದ್ದೇವೆ ಮತ್ತು ಕಣ್ಣವಾಗಿ ಇದು ಭಾಳ ಕಡಿಮೆ ವೆಚ್ಚದಲ್ಲಿ ಇಂಥ ಯೋಜನೆ ಇಷ್ಟು ಪಿ ಎಮ್ ಸಿ ನೀರನ್ನು ತೆಗೆದುಕೊಂಡೆ ಮಾಡಿದ್ದು ಇದು ಭಾಳ ಇಡೀ ನಮ್ಮ ಕಾವೇರಿ ನೀರಾವರಿ ವ್ಯವಸ್ಥೆಗೆ ಇದು ಭಾಳ ಅದ್ಭುತವಾದಂಥ ಯೋಜನೆ ಇದನ್ನು ಯೋಜನೆ ತಯಾರು ಮಾಡಿದಂಥ ಇಂಜಿನಿಯರ್ಸ್ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಯಿಸ್ತೇನೆ ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ ಇದನ್ನು ಆದಷ್ಟು ಜಲ್ದಿ ಲೋಕಾರ್ಪಣೆ ಮಾಡೋಂಥ ಕೆಲಸವನ್ನು ಮಾಡ್ತೇವೆ ಸದ್ಯದಲ್ಲೇ ನಾನು ಕಾಂಟ್ರಾಕ್ಟರ್ಸ್ನ ಬೇರೆಯವ್ರನ್ನೆಲ್ಲ ಕರೆಸಿ ಮಾತಾಡಿ ಟೈಮ್ ಫ್ಲೇಮ್ ಫಿಕ್ಸ್ ಮಾಡಿ ಯಾವತ್ತೂ ಇದನ್ನು ಚಾಲನೆ ಮಾಡೋದು ಅಂತ ತೀರ್ಮಾನವನ್ನು ಇದು ಹೇಳ್ತಾ ಇದ್ದೀನಲ್ಲ ನಾನು ಫಸ್ಟು ಒಂದು ಸತಿ ಈಗ ಭೂಮಿಗೆ ಎಲ್ಲ ನಮ್ಮ ರೈತರು ಒಪ್ಕೊಂಡಿದ್ದಾರೆ ಬೇರೆ ಒಂದು ಸ್ಮಾಲ್ ಪಾಯಿಂಟು ಅಲ್ಲಿ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಟನಲ್ ವ್ಯವಸ್ಥೆ ಆಗಬೇಕಾಗಿದೆ ಇಲ್ಲಿ ಮಧ್ಯ ಕೂಡ ಟನಲ್ ಇದೆ ಎಷ್ಟು ಕಿಲೋಮೀಟ್ರ್ ಟನಲ್ಲು ಹನ್ನೆರಡು ಕಿಲೋಮೀಟ್ರ್ ಟನಲ್ಲು ಆರ್ನೂರು ಮೀಟ್ರ್ ಮಾತ್ರ ಒಂದು ಅರ್ಧ ಕಿಲೋಮೀಟ್ರ್ ಬಾಕಿ ಉಳ್ಕೊಂಡಿದೆ ನಾವು ಆದಷ್ಟು ಈ ಡಿಸೆಂಬರ್ ಅಷ್ಟೊತ್ತಿಗೆ ಇದನ್ನು ಲೋಕಾರ್ಪಣೆ ಮಾಡಬೇಕು ಅನ್ನೋದು ನಮ್ಮ ಯೋಜನೆ ನಮ್ಮ ಚಿಂತನೆ ಸೊ ಅದಕ್ಕೆ ನಾನು ಯೋ ಎಲೆಕ್ಷನ್ ಟೈಮಲ್ಲಿ ಯೋಗೇಶ್ ಎಲೆಕ್ಷನ್ ಅವ್ರ ಟೈಮಲ್ಲಿ ಕೂಡ ನಾವು ಮಾತು ಕೊಟ್ಟಿದ್ದೋ ಇದನ್ನು ನಾವು ಜಲ್ದಿ ಅದನ್ನು ಮಾಡ್ತೀವಿ ಅಂತ ಇವತ್ತು ಅದಕ್ಕೆ ಬಂದು ನೋಡ್ತಾ ಇದ್ದೀವಿ ಇದಾದ ಮೇಲೆ ಸಾಯಂಕಾಲ ಅಲ್ಲಿ ಏನೇನು ಎಲೆಕ್ಷನ್ ಟೈಮಲ್ಲಿ ಜನರಿಗೆ ಮಾತು ಕೊಟ್ಟಿದ್ದೋ ಅದನ್ನೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ ಆದಷ್ಟು ಜಲ್ದಿ ಅವೆಲ್ಲ ಕೂಡ ಯೋಜನೆಗಳು ಪ್ರಾರಂಭ ಆಗ್ತವೆ ಹೌದು ಕೆಲವರು ಕನ್ಸೆಂಟ್ ಅಕ್ವಿಷನ್ ಕೊಡ್ತಾ ಇದ್ದಾರೆ ರೈತರು ಬೇಕು ಒಂದೂವರೆ ಎಕರೆ ಬೇಕು ಇಲ್ಲಿ ಸ್ಟಾರ್ಟಿಂಗು ಪಾಯಿಂಟ್ಗೆ ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ ಅವ್ರಿಗೆ ನಾವೇನು ಕಾಂಪನ್ಸೇಷನ್ ಕೊಡಬೇಕು ಸರ್ಕಾರದ ವತಿಯಿಂದ ಸಹಾನುಭೂತಿಯಿಂದ ಅವ್ರಿಗೆ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರಿಗೆ ಕಾಂಪನ್ಸೇಷನ್ ಕೊಡಿಸ್ತೇವೆ ಥ್ಯಾಂಕ್ ಎಲ್ಲ ಬರ್ತದೆ ಎಲ್ಲ ನೀರೆಲ್ಲ ತುಂಬಿರ್ತದೆ ಯಾವಾಗಲೂ ನೀರೆಲ್ಲ ಹೆಚ್ಚಿಗೆ ಆಗ್ತದೆ ನಿಮ್ಮ ಬೋರ್ವೆಲ್ಲೂ ಚೆನ್ನಾಗ್ತದೆ ಇದಾಯಿತು ಅದು ವಿಧಾನಸೌಧದಲ್ಲಿ ಮಾತಾಡಿದ್ದೀವಿ ಸಿ ಎಮ್ ಮಾತಾಡಿದ್ದಾರೆ ಅದನ್ನು ಆಮೇಲೆ ಚರ್ಚೆ ಮಾಡೋಣ ಇವತ್ತು ಬೇಡ